Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡ್ಬೋದು, ಇವತ್ತು ಒಂದು ಜಾಗಕ್ಕೆ ಹೋಗ್ತಾ ಇದ್ದೀವಿ. ಎಲ್ಲಿಗೆಪ್ಪ ಅಂತಂದರೆ ತುಪ್ಪದಗಿರಿ ಅಂತ ಹೇಳಿಬಿಟ್ಟು ಅಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಇದೆ, ಅಂದರೆ ಶಿವಂದು ದೇವಸ್ಥಾನ ಇದೆ. ಹಾಗಾಗಿ ಅದನ್ನು ನೋಡ್ಕೊಂಡು ಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ನಾನು ಆಲ್ಮೋಸ್ಟ್ ಅದ್ರ ಈಗ ಅದು ತೋರಿಸ್ತೀನಲ್ಲ ದೇವಸ್ಥಾನ, ಅದ್ರ ಮೇಲ್ಗಡೆ ಇನ್ನೂ ಒಂದು ದೇವಸ್ಥಾನ ಇದೆ. ಅಲ್ಲಿದು ಆಲ್ಮೋಸ್ಟ್ ನಾನು ತೋರಿಸಿದ್ದೀನಿ ನಿಮಗೆ ವಿಡಿಯೋ. ಯಾರಾದರೂ ನೋಡಿಲ್ಲ ಅಂದರೆ ಹೋಗಿ ನೋಡಿ. ಕೆಳಗಡೆ ದೇವಸ್ಥಾನದ್ದು ವಿಡಿಯೋ ಮಾಡಿರಲಿಲ್ಲ ನಾನು, ಹಾಗಾಗಿ ಇವತ್ತು ನಿಮಗೆ ತೋರಿಸೋಣ ಅಂತೇಳಿ ಹೋಗ್ತಾ ಇದ್ದೀವಿ. ನೋಡ್ಬೋದು, ಇಲ್ಲಿ ಪೆಟ್ರೋಲ್ ಹಾಕ್ಸ್ತಾ ಇದ್ದೀವಿ. ಪೆಟ್ರೋಲ್ ಹಾಕ್ಸ್ಕೊಂಡು ಇವಾಗ ಮುಂದೆ ಹೋಗೋದು. ನೋಡಿ, ಹೋಗ್ತಾ ಇದ್ದೀವಿ. ದೇವಸ್ಥಾನ ತುಂಬ ಚೆನ್ನಾಗಿದೆ. ಅಂದರೆ ನಾವು ಅಲ್ಲಿ ಜಾಸ್ತಿ ಮೇಲ್ಗಡೆ ದೇವಸ್ಥಾನಕ್ಕೆ ಹೋಗ್ತೀವಿ, ಇಲ್ಲಿ ಕೆಳಗಡೆ ಇರೋ ದೇವಸ್ಥಾನಕ್ಕೆ ಹೋಗೋದು ಕಮ್ಮಿ. ಹೋಗುವಾಗ ಅಲ್ಲಿ ಹಣ್ಣುಕಾಯಿ ಮಾಡಿಸ್ಕೊಂಡೇ ಮುಂದಕ್ಕೆ ಹೋಗೋದು ನಾವು. ಅಂದರೆ ನಾವು ಯಾರೂ ಇಳಿಯೋದಿಲ್ಲ, ಮನೇಲಿ ಯಾರಾದರೂ ಒಂದು ಇಬ್ಬರು ಮುಂದೆನೇ ಹಣ್ಣುಕಾಯಿ ಇಟ್ಕೊಂಡಿರ್ತಾರೆ, ಅವ್ರು ತೊಗೊಂಡೋಗಿ ಅಲ್ಲಿ ಹಣ್ಣುಕಾಯಿ ಮಾಡಿಸ್ಕೊಂಬರ್ತಾರೆ. ನಾವು ಅಷ್ಟೋ ತನಕ ಗಾಡೀಲೇ ಕೂತ್ಕೊಂಡು ಆಮೇಲೆ ನೆಕ್ಸ್ಟ್ ಮುಂದಿನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಎಲ್ಲ ಪೂಜೆ ಮಾಡಿಸ್ಕೊಂಡು ಬರ್ತಿದ್ವಿ. ಅಂದರೆ ಈ ದೇವಸ್ಥಾನಕ್ಕೆ ನಾನು ಒಂದೆರಡು ಟೈಮ್ ಹೋಗಿದ್ದೀನಿ ಅಷ್ಟೇ. ಇದೇ ದಾರಿಲೇ ನಾವು ಹೋಗೋದು. ಅಮ್ಮನ ಮನೆ ದೇವರು ಬಂದು ರಂಗನಾಥ ಸ್ವಾಮಿ ಅಂತ. ಅಲ್ಲಿಗೆ ರಂಗನಾಥ ಸ್ವಾಮಿ ಗುಡ್ಡಕ್ಕೆ ಹೋಗೋದಾದರೆ ಫಸ್ಟ್ ಇಲ್ಲಿ ತುಪ್ಪದಗಿರಿಗೆ ಹೋಗಿಬಿಟ್ಟು ಆಮೇಲೆ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋದು. ಅಂದರೆ ನಾವು ಯಾವಾಗೂ ಹೋಗ್ತಾ ಇರಲಿಲ್ಲ. ಯಾವಾಗಾದರೂ ಒಂದು ಟೈಮಲ್ಲಿ ಇಳಿದ್ಬಿಟ್ಟು ನೋಡಿಕೊಂಡು, ಫ್ರೀ ಇದ್ದರೆ ಇಳಿದ್ಬಿಟ್ಟು ನೋಡ್ಕೊಂಡು ಹೋಗ್ತಿದ್ವಿ. ಏನಾದರೂ ಅರ್ಜೆಂಟ್ ಇತ್ತು ಅಂತ ಅಂದಾಗ ಮಾತ್ರ ಅಲ್ಲಿ ಇಳಿಯೋಕ್ಕೆ ಹೋಗ್ತಾ ಇರಲಿಲ್ಲ, ಹಾಗೆ ಹೋಗ್ತಾ ಇದ್ವಿ. ನೋಡ್ಬೋದು, ಫುಲ್ಲು ಗುಡ್ಡದ ಮೇಲೆ ಹೋಗಬೇಕು ನಾವು. ಆಲ್ಮೋಸ್ಟ್ ಒಂದು ಅರ್ಧ ಗುಡ್ಡದ ತನಕ ಹೋದರೆ ಈ ತುಪ್ಪದಗಿರಿ ದೇವಸ್ಥಾನ ಸಿಗುತ್ತೆ. ತುಪ್ಪದಗಿರಿಯಿಂದ ಮತ್ತೆ ಇನ್ನೂ ಅರ್ಧ ಗುಡ್ಡ ಹತ್ತಿದ್ರೆ ಮಾತ್ರ ರಂಗಪ್ಪನ ದೇವಸ್ಥಾನ ಸಿಗುತ್ತೆ. ನಾನು ಆ ದೇವಸ್ಥಾನ ಫುಲ್ ಕ್ಲಿಯರಾಗಿ ನನ್ನ ಒಂದು ಚಾನಲಲ್ಲೇ ತೋರಿಸಿದ್ದೀನಿ, ಯಾರಾದರೂ ನೋಡಿಲ್ಲ ಅಂದರೆ ಹೋಗಿ. ಕಲ್ಬಿಗಿರಿ ರಂಗನಾಥ ಸ್ವಾಮಿ ಅಂತ ಹೇಳಿ ದೇವಸ್ಥಾನದ ಹೆಸರು. ಇವಾಗ ನಾನು ನಿಮಗೆ ತೋರಿಸ್ಬೇಕು ಅಂತ ಅಂದ್ಕೊಂಡಿರೋ ದೇವರ ಹೆಸರು ಬಂದುಬಿಟ್ಟು ಮಲ್ಲಯ್ಯ, ತುಪ್ಪದಗಿರಿ ಮಲ್ಲಯ್ಯ ಅಂತ ಕರೀತಾರೆ. ನೋಡ್ಬೋದು, ಹೋಗ್ತಾ ಇದ್ದೀವಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಗುಡ್ಡದ ಮೇಲೆ ಅಂತ.
ತುಂಬ ಮೇಲ್ಗಡೆ ಹತ್ಕೊಂಡು ಹೋಗ್ಬೇಕು, ಅರ್ಧ ಗುಡ್ಡ ಸಿಗೋವರೆಗೂ ಕೂಡ ಹತ್ಕೊಂಡು ಹೋಗಬೇಕು. ಹೋಗ್ತಾ ಇದ್ದೀವಿ ನೋಡ್ಬೋದು ಬೈಕಲ್ಲಿ. ಇವಾಗ ಒಂದು ಸ್ಟೆಪ್ ಹತ್ತಿದ್ದೀವಿ ಅಂತ ಅನಿಸುತ್ತೆ. ಇನ್ನೂ ಒಂದು 2-3 ಸ್ಟೆಪ್ಪು ನಾವು ಗುಡ್ಡನ ಹತ್ತೋದಿದೆ. ಆಮೇಲೆ ಇಲ್ಲಿ ಹಣ್ಣುಗಳೆಲ್ಲ ಸಿಗುತ್ತೆ, ಕವಳೆ ಹಣ್ಣು ಅಂತ ಹೇಳಿ. ಆಮೇಲೆ ಮುಂದೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೀನಿ. ನೀವು ಅದಕ್ಕೆ ಯಾವ ಹಣ್ಣು ಅಂತೀರಾ ಅಂತ ಕಮೆಂಟ್ ಮಾಡಿ.
ಒಂದು
ನೋಡ್ಬೋದು ಎದುರುಗಡೆ ಇರೋ ಗುಡ್ಡ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಅದರಲ್ಲೂ ಸಂಜೆ ಟೈಮು ಫುಲ್, ಇತ್ತೀಚೆಗೆ ಅಂತೂ ಈ ಕತ್ಲಾಗೋದು ಸ್ವಲ್ಪ ಲೇಟ್ ಆಗ್ತಾ ಇದೆ. ಹಾಗಾಗಿ ನನಗೆ ಅಲ್ಲಿ ಇರೋಕ್ಕೆ ಆಗಲಿಲ್ಲ. ನಾವು ಆಲ್ಮೋಸ್ಟ್ ಅವಾಗೇ ಸಂಜೆ ಅದನ್ನು ಶೂಟ್ ಮಾಡೋಕ್ಕೆ ಅಂತಲೇ ಹೋಗಿದ್ದು, ಬಟ್ ಅಲ್ಲಿ ಆಗಲಿಲ್ಲ ನಮಗೆ.
ನೋಡಿದೆ ಈಗ.
ತುಂಬ ಬಿಸಿಲು, ಇನ್ನೂ 6 ಗಂಟೆ 6:30 ಆದರೂ ಕೂಡ ತುಂಬಾ ಬಿಸಿಲಿತ್ತು. ಸುಮಾರು ಒಂದು 7 ಗಂಟೆ 7:30 ಅಷ್ಟೊತ್ತಿಗೆ ಹೊತ್ತು ಅಲ್ಲಿ ಮುಳುಗುತ್ತೆ ಅಂತ ಅನಿಸುತ್ತೆ ನನಗೆ. ಆವಾಗ ಆ ಟೈಮಲ್ಲಿ ನಾವು ಹೋಗ್ತಾ ಇರ್ಬೇಕಾದ್ರೆ ಎಲ್ಲ ಒಂದು 6 ಗಂಟೆ ಅಷ್ಟೊತ್ತಿಗೆಲ್ಲ ಮುಳುಗ್ಬಿಡೋದು ಸೂರ್ಯ. ತುಂಬ ಚೆನ್ನಾಗಿ ಅಂತ ಅನಿಸೋದು. ಇಲ್ಲಿ ಒಂದು ಸ್ವಲ್ಪ ದೂರ ಹೋದ್ಮೇಲೆ ನಿಲ್ಲಿಸಿದ್ವಿ.
ಹಾ.
ಯಾಕೆ ಅಂತಂದರೆ ಅಲ್ಲಿ ಇದೆ ಕಲ್ಲಿದೆ ಅಲ್ಲ, ಈ ಕಲ್ಲು ತೋರಿಸ್ತಾ ಇದ್ದೀನಲ್ಲ, ಅದು ಎಷ್ಟು ದೊಡ್ಡದಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು.
ಆಗುತ್ತದ.
ಹಾಗಾಗಿ ಅದನ್ನು ವಿಡಿಯೋ ಮಾಡಿಕೊಂಡೆ.
ಹಾಂ.
ನೋಡ್ಬೋದು ಅಲ್ಲಿ ಫ್ಯಾನ್ ಕಾಣ್ತಾ ಇದೆ ನಿಮಗೆ. ಅಲ್ಲಿ ತುಂಬ ಫ್ಯಾನ್ಗಳಿದ್ದಾವೆ ಕರೆಂಟು ಉತ್ಪಾದನೆ ಮಾಡೋದಕ್ಕೆ ಅಂತ. ನಾವಿಲ್ಲಿ ಗುಡ್ಡಕ್ಕೆ ಅವಾಗೆಲ್ಲ ತುಂಬ ಹೋಗ್ತಾ ಇದ್ವಿ.
ಹ್ಮ್.
ಫಸ್ಟ್ ಇವಾಗ ನಾನು ತೋರಿಸ್ತಾ ಇದ್ದೀನಲ್ಲ ದಾರಿ, ಈ ಥರ ಇರಲಿಲ್ಲ ಇಲ್ಲಿ. ಆವಾಗ ಕಾಡು ಫುಲ್ಲು ಕಾಡಿತ್ತು, ನಡ್ಕೊಂಡು ಹೋಗಬೇಕಾಗಿತ್ತು. ನಾವು ನಡ್ಕೊಂಡು ಮೇಲ್ಗಡೆ ಗುಡ್ಡ ಹತ್ತಿ ಹೋಗಬೇಕಾಗಿತ್ತು. ಆ ಟೈಮಲ್ಲಿ ಹಾಗೆ ಗುಡ್ಡ ಹತ್ತಿ ಹೋಗ್ತಾ ಇದ್ವಿ. ಇವಾಗ ಈ ಥರ ದಾರಿ ಆದಮೇಲೆ ಹೋಗೋದು ಕಮ್ಮಿ ಆಗಿದೆ. ನಾವು ಆ ಟೈಮಲ್ಲೇ ತುಂಬ ಜಾಸ್ತಿ ಹೋಗ್ತಾ ಇದ್ವಿ. ನೋಡ್ಬೋದು ಅಲ್ಲಿ ಹೆಂಗೆ ಕಾಣಿಸ್ತಾ ಇದೆ ಅಂತ. ಇದು ಅಮ್ಮನ ಮನೆ ದೇವರು ಆಗಿರೋದ್ರಿಂದ ಅಲ್ಲಿ ನಮ್ಮ ಮನೇಲಿ ನಾವು ಪ್ರತಿಯೊಬ್ಬರದ್ದು ನಮ್ಮ ಕೂದಲು ತೆಗ್ಸೋದಾಗಿರ್ಬೋದು, ಏನೇ ಒಂದು ಫಂಕ್ಷನ್ ಆಗಿರ್ಬೋದು, ನಾವು ಈ ಗುಡ್ಡದ ಮೇಲೇ ಮಾಡೋದು. ಅಂದರೆ ಇದಕ್ಕಿಂತ ಈಗ ತೋರಿಸೋ ದೇವಸ್ಥಾನಕ್ಕಿಂತ ಸ್ವಲ್ಪ ಮುಂದೆ ಹೋಗಬೇಕು, ಹಾಗಾದರೆ ಮಾತ್ರ ಆ ದೇವಸ್ಥಾನ ಸಿಗೋದು. ಅಲ್ಲಿ ನಾವು ಈ ಥರ ಫಂಕ್ಷನ್ ಎಲ್ಲ ಮಾಡಿ ಒಂದಿನ ನೈಟೆಲ್ಲ ಉಳ್ಕೊಂಡು ಬರ್ತಾಯಿದ್ವಿ.
ಇತ್ತೀಚೆಗೆ ಅಲ್ಲಿ ಹೋಗೋದು ಕಮ್ಮಿ ಆಗಿದೆ. ನೋಡ್ಬೋದು, ಈ ಅರ್ಧ ಗುಡ್ಡ ಹತ್ತಿನೇ ಇಷ್ಟು ಚೆನ್ನಾಗಿ ಅಲ್ಲಿ ವಾತಾವರಣ ಕಾಣಿಸ್ತಾ ಇದೆ ಅಂತ.
ವಾ, ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ನೋಡಿ ಮೊಬೈಲ್ನಾಗ.
ಇನ್ನು ಮೇಲೆ ಹೋದರೆ ಎಷ್ಟು ಚೆನ್ನಾಗಿ ಕಾಣಿಸ್ಬೋದು ಅಂತ.
ಅದಾ.
ಎತ್ತಿನ ಗಾಡಿ ನೋಡಿ ಸುಮ್ಮನೆ ಎಷ್ಟು ಸಣ್ಣದು ಕಾಣ್ತೈತಿ.
ನೋಡಿ, ಎಷ್ಟು ಹೊಲಗಳವು, ಹೊಲಗಳೆಲ್ಲ ಸಣ್ಣ ಸಣ್ಣ ಕಾಣಿಸ್ತಾ ಇದ್ದಾವೆ. ನೋಡ್ಬೋದು, ಅಲ್ಲಿ
ಹ್ಞೂ.
ತೆಗಿ.
ಎತ್ತುಗಳೆಲ್ಲ ಇದ್ದಾವೆ.
ಹ್ಞೂ, ಬರ್ತೈತಿ ಕ್ಯಾಮ್ರಾದಾಗ.
ನಾನು ಝೂಮ್ ಹಾಕಿ ತೋರಿಸ್ತೀನಿ ನಿಮಗೆ.
ಹ್ಞೂ, ಕಾಣ್ತೈತಿ.
ಮತ್ತು ಈ ಕಡೆ ಕೆರೆಗಳು ಕಾಣಿಸ್ತವೆ.
ಇಲ್ಲ, ಎಷ್ಟು ಅದು ಎತ್ತಿನ ಗಾಡಿ ಅಲ್ಲಿ ಐತಿಲ್ಲ ಚಿಕ್ಕದು.
ಮತ್ತು ಅಲ್ಲಿ ಜನಗಳಿದ್ದಾರೆ ಆ ಹೊಲದಲ್ಲಿ, ನೋಡ್ಬೋದು ನೀವು. ಅವರೆಲ್ಲ ಇಷ್ಟಿಷ್ಟೇ ಇಷ್ಟಿಷ್ಟೇ ಕಾಣಿಸ್ತಿದ್ದಾರೆ ನೋಡಿ.
ಇದು ತಾನೇ?
ಝೂಮ್ ಹಾಕಿ ತೋರಿಸ್ತಾ ಇದ್ದೀನಿ.
ಹ್ಞೂ,
ಅದು ಬಂದು ಎತ್ತಿನ ಗಾಡಿ ಅದು. ಆ ಕಡೆ ಜನಗಳಿದ್ದಾರೆ ನೋಡಿದ್ರಲ್ಲ.
ಬರೀ ಇಷ್ಟಕ್ಕೆ ಅಷ್ಟು ಸಣ್ಣದು ಕಾಣಕತ್ತ.
ಅಲ್ಲಿ ಒಂದು 4 ಜನ ಇದ್ದಾರೆ ಅಂತ ಅಂದ್ಕೊಳ್ತೀನಿ. ನೋಡಿ, ಫುಲ್ಲು ಹೊಲ ಸುತ್ತಲೂ. ಅಲ್ಲಿ ನೋಡಿ ಕೆರೆ ಇದೆ ಒಂದು.
ಅರ್ಧ ಬನ್ನಿ.
ಇಲ್ಲಿಂದ ನಮ್ಮೂರು ಕೂಡ ನಾವು ಕಂಡುಹಿಡಿಬೋದು, ಇದೇ ನಮ್ಮೂರು ಅಂತ ಹೇಳಿ.
ಹ್ಞೂ, ಯಾರು ವೆಹಿಕಲ್ಸ್ ಹೊಂಟ್ರಿ ಐತಿ.
ನೋಡಿ, ಅಲ್ಲಿ ಬಂದು ರೋಡು, ಆ ಕಡೆ ರೋಡು, ಮತ್ತು ಈ ಕಡೆ ತೋರಿಸ್ತೀನಿ ನೋಡಿ. ನಾವು ಬಂದಿದ್ದು ಈ ಕಡೆ ಮೇನ್ ರೋಡಲ್ಲಿ.
ಹಾಂ, ಆ ರೋಡ್ ಅದ. ನೀರು ಗೋಡನ್ ಕಾಣ್ತೈತಿ.
ಅದು ಮೇನ್ ರೋಡ್
ಅದು ಮೇನ್ ರೋಡು, ಇದು ಈ ರೋಡು ಕುದುರೆಕೊಂಡದಿಂದ ಸಾಲ್ಬಾಳಕ್ಕೆ ಹೋಗೋದು.
ನೋಡಿ. ನಾವು ಬಂದಿದ್ದು ಈ ಕಡೆ ಮೇನ್ ರೋಡಿಂದ.
ಆತಾ.
ಹ್ಞೂ, ಹತ್ರದಿಂದ ಕಾಣಿಸ್ತತಿ ಅಂತ. ಅಲ್ಲೆಲ್ಲ ಇದೆ. ಆವಾಗಿನ ಲೈಫೇ ಒಂಥರ ಚೆನ್ನಾಗಿತ್ತು. ನಾವು ಅವಾಗೇ ಎಷ್ಟು ಚೆನ್ನಾಗಿ ಮನೆಯಿಂದ ಎಲ್ಲ ಸಾಮಾನು ತೊಗೊಂಡೋಗಿ ಅಲ್ಲೆಲ್ಲ ಅಡುಗೆ ಮಾಡಿಕೊಂಡು ಊಟ ಮಾಡಿಕೊಂಡು ಮತ್ತು ಅವತ್ತೊಂದಿನ ನೈಟ್ ಅಲ್ಲೇ ಉಳ್ಕೊಂಡು ಅಷ್ಟು ಚೆನ್ನಾಗಿ ಬರ್ತಾಯಿದ್ವಿ. ಇತ್ತೀಚೆಗೆ ಎಲ್ಲ ಅದು ಕಮ್ಮಿ ಆಗಿಬಿಟ್ಟಿದೆ. ಅಂದರೆ ಆವಾಗ ಎಲ್ಲ ಫ್ರೀ ಇರ್ತಾಯಿದ್ರು, ಬಟ್ ಇವಾಗ ಎಲ್ಲರೂ ಬ್ಯುಸಿಯಾಗಿರ್ತಾರೆ, ಹಾಗಾಗಿ ಹೋಗೋಕ್ಕಾಗ್ತಾಯಿಲ್ಲ. ನೆಕ್ಸ್ಟು ನಮ್ಮ ಅಣ್ಣನ ಮಗಳದ್ದು ಅಲ್ಲೇ ಕೂದಲು ತೆಗ್ಸೋದಿದೆ. ಆ ಫಂಕ್ಷನ್ ಏನಾದರೂ ಮಾಡಿದಾಗ ನಾನು ಆ ದೇವಸ್ಥಾನ ನಿಮಗೆ ಖಂಡಿತ ತೋರಿಸ್ತೀನಿ ನೀಟಾಗಿ. ಮತ್ತು ನೈಟೆಲ್ಲ ಸ್ಟೇ ಮಾಡಿದಾಗ ಅಲ್ಲಿ ಯಾವ ಥರ ಕಾಣಿಸುತ್ತೆ ಅಂತ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನೈಟ್ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಫುಲ್ಲು ಲೈಟಿಂಗ್ಸು ಮೇಲ್ಗಡೆಯಿಂದ ಎಷ್ಟು ಚೆನ್ನಾಗಿ ಅಂದರೆ ಈ ನಮ್ಮ ಬೀದಿ ಲೈಟ್ಗಳೆಲ್ಲ ಹಾಕಿರ್ತಾರಲ್ಲ, ಆ ಲೈಟ್ಗಳು ಒಳ್ಳೆ ದೀಪನ ಹಚ್ಚಿ ನದಿಲಿ ತೇಲ್ಬಿಟ್ಟಿರೋ ಥರ ಕಾಣಿಸ್ತಾ ಇರತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇರತ್ತೆ. ಒಂದು ಸಲ ತೋರಿಸ್ತೀನಿ ನಿಮಗೆ ನೈಟ್ ಸ್ಟೇ ಆದಾಗ. ಸದ್ಯದ್ರಲ್ಲೇ ಫಂಕ್ಷನ್ ಇದೆ, ಇನ್ನು ಇನ್ನೊಂದು 7-8 ತಿಂಗಳು ಬಿಟ್ಟು ಫಂಕ್ಷನ್ ಇದೆ, ನೋಡೋಣ. ಆವಾಗ ನಿಮಗೆ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ ನಾನು. ಇದ್ರ ಜಾತ್ರೆ ಕೂಡ ತೋರಿಸಿದ್ದೀನಿ, ಯಾರಾದರೂ ನೋಡಿಲ್ಲ ಅಂದರೆ ಹೋಗಿ ನೋಡಿ. ನೋಡ್ಬೋದು ಇಲ್ಲಿ ಇದರಲ್ಲಿ ಇಷ್ಟೊಂದು ನೀರಿದೆ. ಆ ನೀರು ಕುಡಿದ್ವಿ ನಾವು, ತುಂಬ ಚೆನ್ನಾಗಿತ್ತು ನೀರು, ತಣ್ಣಗೆ ಟೇಸ್ಟಿಯಾಗಿ ಚೆನ್ನಾಗಿತ್ತು ನೀರು. ಈ ಥರನೇ ಮತ್ತು ಮೇಲ್ಗಡೆ ಒಂದು ದೇವಸ್ಥಾನ ಇದೆ ಅಂತ ಹೇಳಿದ್ನಲ್ಲ, ಅಲ್ಲೂ ಕೂಡ ಇದೇ ಥರ ದೊಡ್ಡ ಬಾವಿ ಇದೆ. ಇದು ಚಿಕ್ಕದು, ಇದು ಅಲ್ಲಿ ದೊಡ್ಡ ಬಾವಿ ಇದೆ. ಆ ಬಾವಿಯಲ್ಲಿ ಕೂಡ ತುಂಬ ನೀರಿರುತ್ತೆ. ನಾವೇನೇ ಅಲ್ಲಿ ಹೋಗಿ ಅಡುಗೆ ಮಾಡೋದಾಗಲಿ ಏನೇ ಮಾಡೋದಾದ್ರೂ ಆ ಬಾವಿಯಿಂದ ನೀರು ತೊಗೊಂಡು ಬಂದೇ ಅಡುಗೆ ಮಾಡೋದು. ತುಂಬ ಚೆನ್ನಾಗಿರತ್ತೆ, ನೀರೆಲ್ಲ ಮೇಲ್ಗಡೆ ತಿಳಿಯಾಗಿ ಚೆನ್ನಾಗಿರುತ್ತೆ. ನೋಡ್ಬೋದು ಸುತ್ತಲೂ ವಾತಾವರಣ ಹೇಗಿದೆ ಅಂತ. ದೇವಸ್ಥಾನದ ಹತ್ರ ಬಂದಿದ್ದೀನಿ ನಾನು. ಅಲ್ಲಿ ನೋಡಿ ಫ್ಯಾನ್ಗಳು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಸುತ್ತಲೂ ವಾತಾವರಣ ಯಾವ ಥರ ಇದೆ ಅಂತ. ಇಲ್ಲಿ ಬಂದು ಕಲ್ಲಲ್ಲಿ ಕೆತ್ತಿಟ್ಟಿರೋ ಬಸವಣ್ಣ ಅದ್ರ ದೇವಸ್ಥಾನದ ಮುಂದ್ಗಡೆ ಇದೆ. ಶಿವನ ದೇವಸ್ಥಾನ ಆಗಿರೋದ್ರಿಂದ ಬಸವಣ್ಣ ಇರಲೇಬೇಕಲ್ವ. ಇಲ್ಲಿ ಒಂದು ಬಸವಣ್ಣ ಬಿದ್ದೋಗ್ಬಿಟ್ಟಿತ್ತು, ಅದನ್ನು ತೆಗೆದಿಟ್ಟೆ. ನೋಡಿ ಸುತ್ತಲೂ ಫ್ಯಾನು, ಈ ಥರ ಗುಡ್ಡ ಬೆಟ್ಟ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ವಾತಾವರಣ ಅಂತ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೋಡ್ಬೋದು ಇವಾಗ ದೇವಸ್ಥಾನ ತೋರಿಸ್ತಾ ಇದ್ದೀನಿ. ಇಲ್ಲಿ ಬಂದು ಜಾತ್ರೆ ಇರೋ ಟೈಮಲ್ಲಿ ಮಾತ್ರ ಕ್ಲೀನ್ ಮಾಡಿ ಪೂಜೆ ಮಾಡೋದ್ರಿಂದ ಸ್ವಲ್ಪ ಗಲೀಜಾಗಿದೆ. ಜಾತ್ರೆ ಇದ್ದಾಗ ಬಂದು ಇಲ್ಲಿ ಕ್ಲೀನ್ ಮಾಡಿ ಪೂಜೆ ಮಾಡಿ ಹೋಗ್ತಾರೆ. ಮತ್ತು ಜಾತ್ರೆ ಬಂದಾಗೇ ಇಲ್ಲಿ ಬಂದು ಪೂಜೆ ಮಾಡೋದು ನೋಡ್ಬೋದು. ಮತ್ತು ನಾವು ಯಾರಾದರೂ ಹೋದರೆ ಹೋಗಿ ಪೂಜೆ ಮಾಡಿಕೊಂಡು ಬರ್ಬೋದು. ನೋಡಿ ತೋರಿಸ್ತಾ ಇದ್ದೀನಿ. ತುಂಬ ಪವರ್ಫುಲ್ ದೇವರಿದು. ಏನೇ ಬೇಡ್ಕೊಂಡ್ರೂ ನಡೆಯುತ್ತೆ. ನಮ್ಮ ಹರಕೆ ಏನಾದರೂ ಇದ್ದರೆ ನಾವು ಕಟ್ಕೊಂಡು ಮಾಡ್ಕೋಬೋದು. ನೋಡಿ ತೋರಿಸ್ತಾ ಇದ್ದೀನಿ. ಇದು ಪೂರ್ತಿ ಹಳೆ ಕಾಲದ ದೇವಸ್ಥಾನ ಇದು. ಯಾವ ಕಾಲದಲ್ಲಿ ಈ ದೇವಸ್ಥಾನ ಆಗಿದೆ ಅಂತ ಅಷ್ಟು ಸರಿಯಾಗಿ ನಂಗೆ ಗೊತ್ತಿಲ್ಲ. ಇದ್ರ ಬಗ್ಗೆ ಇನ್ನೂ ಇನ್ಫಾರ್ಮೇಷನ್ನ ತಿಳ್ಕೊಂಡು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೊಳ್ತೀನಿ ನಿಮ್ಮ ಹತ್ರ. ಅಷ್ಟು ದೊಡ್ಡ ಬೆಟ್ಟದ ಮೇಲೆ ಹೋಗಿ ಯಾವ ಥರ ರಾಜರು ಈ ಥರ ದೇವಸ್ಥಾನಗಳನ್ನೆಲ್ಲ ಕೆತ್ತಿರ್ಬೋದು ಅಂತ ನಂಗೆ ತುಂಬಾ ಆಶ್ಚರ್ಯ ಆಗತ್ತೆ.
ನೋಡಿ ಸುತ್ತಲೂ ಯಾವ ಥರ ಕಾಣಿಸುತ್ತೆ ದೇವಸ್ಥಾನ ಅಂತ, ಎಷ್ಟು ಚೆನ್ನಾಗಿದೆ. ಆರಾಮಾಗಿ ಕುತ್ಕೊಂಡು ಏನಾದರೂ ನಾವು ಅಡುಗೆ ಮಾಡ್ಕೊಂಡಿದ್ರೆ ಊಟ ಎಲ್ಲ ಮಾಡಿಕೊಂಡು ಚೆನ್ನಾಗಿ ಬರ್ಬೋದು. ವಾತಾವರಣ ತುಂಬ ಚೆನ್ನಾಗಿದೆ. ಸಂಜೆ ಟೈಮಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ರಾತ್ರಿ ಆದರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ನೋಡ್ಬೋದು ಫ್ಯಾನ್ಗಳೆಲ್ಲ ಎಷ್ಟು ಚೆನ್ನಾಗಿದ್ದಾವೆ ಅಂತ. ಅವಾಗಿನ ಕಾಲದಾಗ ಕಟ್ಟಿರೋದಾ ಈ ಥರ. ಇಲ್ಲಿ ಕೇಳ್ತಾ ಇದ್ದಾರಲ್ಲ, ಇದೇ ಬಂದು ಕವಳೆ ಹಣ್ಣು ಅಂತೀವಿ ನಾವು ಇದಕ್ಕೆ. ನನ್ನ ವಿಡಿಯೋ ನೋಡ್ತಾ ಇರೋರು ಯಾರು ಏನೇನು ಅಂತೀರಾ ಈ ಹಣ್ಣಿಗೆ ಅಂತ ಕಮೆಂಟ್ ಮಾಡಿ. ಇದನ್ನು ಕಾಯಿಗಳು ಹರ್ಕೊಂಡು ಉಪ್ಪಿನಕಾಯಿ ಹಾಕಿದ್ರೆ ತುಂಬ ಚೆನ್ನಾಗಾಗತ್ತೆ. ಎಷ್ಟು ಚೆನ್ನಾಗಾಗತ್ತೆ ಅಂದರೆ ಅಷ್ಟು ಚೆನ್ನಾಗಾಗತ್ತೆ. ಇದನ್ನು ಅಮ್ಮನ ಮನೆಗೆ ಕೊಟ್ಟಿದ್ದೀನಿ, ನನಗೆ ಉಪ್ಪಿನಕಾಯಿ ಹಾಕಕ್ಕೆ ಬರಲ್ಲ ಅಂಥೇಳಿ. ಅವರೇನಾದರೂ ಉಪ್ಪಿನಕಾಯಿ ಹಾಕೋದು ಮಾಡಿದ್ರೆ ವಿಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನೋಡ್ಬೋದು, ಇದಕ್ಕೆ ಬಂದು ಕಾಯಿ, ಈ ಕಾಯಿಗಳನ್ನ ಉಪ್ಪಿನಕಾಯಿ ಹಾಕೋದು. ಅದು ಬಂದು ಕಪ್ಪುದು ತೋರಿಸ್ತಾ ಇದ್ದಾರಲ್ಲ ಹಣ್ಣದು, ನನಗೆ ತಿನ್ನಿಸ್ತೀನಿ ಅಂತೇಳ್ಬಿಟ್ಟು ಅವರೇ ತಿಂತಾ ಇದ್ದಾರೆ.
ಚೀಕು ಇದ್ದಿದ್ರೆ ಈ ಕಡೆ ಕಿತ್ತ ಕೆಳಗಿಡ.
ಅದು ತುಂಬಿಸು, ಹಾಕು, ಅದ್ರಾಗೆ ಮಿಕ್ಸ್ ಮಾಡು ತಕೊಳಕ್. ನೋಡಿ ಫ್ರೆಂಡ್ಸ್, ಅವರು ಅಲ್ಲಿ ಹರಿಯಕ್ಕೆ ಹೋಗಿದ್ದಾರೆ ಕಾಯಿ. ಉಪ್ಪಿನಕಾಯಿ ಹಾಕೋಕ್ಕೆ ತುಂಬ ಚೆನ್ನಾಗಿರುತ್ತೆ ಕಾಯಿ. ಇದನ್ನು ನಿಮ್ಮೂರ ಕಡೆ ಏನಂತೀರಾ ಅಂತ ಕಮೆಂಟ್ ಮಾಡಿ. ನಾವಿಲ್ಲಿ ಅದಕ್ಕೆ ಕವಳೆ ಹಣ್ಣು ಅಂತ ಕರಿತೀವಿ. ನೋಡಿ ಅಲ್ಲಿ ಹೋಗಿದ್ದಾರೆ, ನಾನೊಬ್ಬಳೇ ಇಲ್ಲಿ ನಿಂತ್ಕೊಂಡಿದ್ದೀನಿ. ನೋಡಿ ಫುಲ್ಲು ಕಾಡು, ಹುಲಿ, ಸಿಂಹ, ಚಿರತೆ ಏನಾದರೂ ಬಂದರೆ, ಒಬ್ಬೊಬ್ಬರೇ ಬಂದರೆ ಕಷ್ಟ. ಅವ್ರು ನೋಡಿ ಇಬ್ಬರು ಮಂಗಗಳ ಥರ ಮೇಲತ್ತಿ ಹರಿಯಕ್ಕೆ ಹೋಗಿದ್ದಾರೆ. ಇಲ್ಲೇ ಕೆಳಗಡೆನೆ ಯಾವುದಾದ್ರೂ ಇದ್ದರೆ ಹರ್ಕೊಳ್ರಿ ಅಂತ ಅಂದರೆ ಅಲ್ಲಿ ಹೋಗಿ ಹರಿತಾ ಇದ್ದಾರೆ. ನೋಡ್ಬೋದು ಮೇಲ್ಗಡೆ ಕವಳೆ ಹಣ್ಣು ಮತ್ತು ಕಾಯಿ ಎರಡನ್ನೂ ಹರ್ಕೊಂಡು ಮತ್ತೆ ರಿಟರ್ನ್ ವಾಪಸ್ ಬರ್ತಾ ಇದ್ದಾರೆ. ಹಣ್ಣು ಮಾತ್ರ ತುಂಬ ಸಿಹಿಯಾಗಿ ಚೆನ್ನಾಗಿರುತ್ತೆ. ಯಾರ್ಯಾರು ತಿಂದಿದ್ದೀರಾ ಅಂತ ಕೂಡ ಕಮೆಂಟ್ ಮಾಡಿ. ಮತ್ತು ಯಾರ್ಯಾರಿಗೆ ಇದು ಹಣ್ಣು ಗೊತ್ತು, ಯಾವ ಊರಲ್ಲಿ ಏನಂತೀರಾ ಅಂತ ಕೂಡ ಕಮೆಂಟ್ ಮಾಡಿ.
ಹಾಗೆ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇನ್ನೂ ಹೆಚ್ಚು ವಿಡಿಯೋ ಮಾಡೋಕ್ಕೆ ನನಗೆ ಪ್ರೋತ್ಸಾಹ ನೀಡಿ. ಮನೆಗೆ ಬಂದ್ವಿ ನೋಡು, ಇಷ್ಟು ಕವಳೆಕಾಯಿ ಹರ್ಕೊಂಡು ಬಂದಿದ್ವಿ ನಾವು. ಇದನ್ನು ಉಪ್ಪಿನಕಾಯಿ ಹಾಕ್ತಾರೆ ಅಮ್ಮ, ಹಾಕಿದಾಗ ತೋರಿಸ್ತೀನಿ. ಹಾಗೆ ಇಷ್ಟೇ ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.